ಹಾಯ್ ಎಲ್ರಿಗೂ. ಸೊ ನಾನಿವತ್ತು ವರಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಡೆಕೋರೇಟಿವ್ ಆಗಿ ಮಾಡೋಣ ಅಂತ ಬಾಳೆಗೊನೆ ಮಾಡ್ತಾಯಿದ್ದೀನಿ. ನಾನು ಕೂಡ ಬೇರೆಯವ್ರ ವೀಡಿಯೋಸ್ ನೋಡಿ ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗಾಗುತ್ತೆ ನೋಡೋಣ. ಬಾಳೆಗೊನೆ ಮಾಡೋಕ್ಕೆ ನಮ್ಗೆ ಏನೆಲ್ಲ ಬೇಕಾಗುತ್ತೆ ಅಂತಂದರೆ, ಮರೂನ್ ಸ್ಟಾಕಿಂಗ್ಸ್, ಯೆಲ್ಲೋ ಸ್ಟಾಕಿಂಗ್ಸ್ ಮತ್ತು ಗ್ರೀನ್ ಟೇಪ್ ಮತ್ತು ಸ್ಪಾಂಜ್ ಎರಡು, ಈ ಪಿಂಕ್ ಕಲರ್ ಸ್ಪಾಂಜ್ ಮತ್ತು ಒಂದು ಎರಡು, ಎರಡೆಲ್ಲ ಸ್ವಲ್ಪ ಜಾಸ್ತಿನೇ ಬೇಕು, ಯೆಲ್ಲೋ ಕಲರ್ ಸ್ಪಾಂಜ್ ತೊಗೋಬೇಕು. ಮೊದಲು ನಾನು ಯೆಲ್ಲೋ ಕಲರ್ ಸ್ಪಾಂಜ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ 7 ಇಂಚ್ ಇರೋದ್ರಿಂದ 5 ಇಂಚ್ ಮಾರ್ಕ್ ಮಾಡಿಕೊಂಡು ಮತ್ತು 5 ಇಂಚ್ ಒಳಗೆ 2.5 ಇಂಚ್ ತೊಗೊಂಡು ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸ್ಪಾಂಜ್ ಏನಾದರೂ 8 ಇಂಚ್ ಇದ್ದರೆ ನಮಗೆ ಆರಾಮು 3 ಭಾಗ ಮಾಡ್ಕೊಬೋದು. ಆದರೆ ನಂದು 1 ಇಂಚ್ ಕಮ್ಮಿ ಇದ್ದಿದ್ದರಿಂದ 3 ಭಾಗ ಮಾಡ್ಕೊಳಕ್ಕಾಗಿಲ್ಲ, 2 ಭಾಗ ಮಾತ್ರ ಮಾಡ್ಕೊಳಕ್ಕಾಗಿದ್ದು. ನೀವು ತೊಗೊಳ್ಳುವಾಗ ಸ್ವಲ್ಪ ನೋಡ್ಕೊಂಡು ತೊಗೊಂಡ್ರೆ ಒಳ್ಳೆಯದು. ಈಗ ಇದು 2.5 ಇಂಚಿದೆ. ಈಗ ನಾವೇನು ಮಾಡಬೇಕು ಅಂತ ಅಂದರೆ, 3 ಸೆಂಟಿಮೀಟರ್ 3 ಸೆಂಟಿಮೀಟರ್ ಮಾರ್ಕ್ ಮಾಡ್ಕೋಬೇಕು. 3 ಭಾಗ ಮಾಡ್ಕೋಬೇಕು ಅದರಲ್ಲಿ. ಆಮೇಲೆ ಅದನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ಅದನ್ನ ನಾವು ಸೆಂಟರಲ್ಲಿ ಮತ್ತೆ ಕಟ್ ಮಾಡಬೇಕು. ಯಾಕೆ ಅಂದರೆ ನಾವು ಒಂದು ಬಾಳೆಹಣ್ಣು ಮಾಡೋಕ್ಕೆ ನಮಗೆ 3 ಸೆಂಟಿಮೀಟರ್ ಬೇಕು. ಇಲ್ಲಿರೋ ಕಟ್ ಮಾಡಿರೋದೆಲ್ಲ 3 ಸೆಂಟಿಮೀಟರೇ ಆಗಿರೋದು. ಆಮೇಲೆ ಅದನ್ನ ನೀಟಾಗಿ ನಮಗೆ ಬಾಳೆಹಣ್ಣು ಶೇಪ್ ಬೇಕು ಅಂತಂದರೆ ರೌಂಡ್ ಶೇಪಲ್ಲಿ ಕಟ್ ಮಾಡಬೇಕಲ್ವಾ, ಅದಕ್ಕೆ ಆ ಸ್ಕ್ವೇರ್ ಟೈಪ್ ಇರೋದನ್ನೆಲ್ಲ ಕಟ್ ಮಾಡಿ ರೌಂಡ್ ಶೇಪಾಗಿ ಮಾಡಬೇಕು. ಸೊ ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಮಾಡಿರೋ ಬಾಳೆಗೊನೆಯಲ್ಲಿ ಒಂದು 33 ಬಾಳೆಹಣ್ಣು ಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಯೆಲ್ಲೋ ಸ್ಟಾಕಿಂಗ್ಸ್ ತೊಗೋಬೇಕು. ಈ ಯೆಲ್ಲೋ ಸ್ಟಾಕಿಂಗ್ಸ್ ಒಂದರಲ್ಲಿ ನಮಗೆ ಟೋಟಲಾಗಿ ಒಂದು 10 ಬಿಡಿ ಬಿಡಿಯಾಗಿ ಈ ಥರ ಸಿಗುತ್ತೆ. 10ನ ಒಂದರಲ್ಲಿ ನಾವು 3 ಭಾಗ ಮಾಡಿಕೊಂಡು ಅದ್ರದ್ದು ಎಂಡ್ ಇರುತ್ತಲ್ಲ, ಅಲ್ಲಿಗೆ ನಾವು ನೀಟಾಗಿ not cut ಗಂಟು ಹಾಕಬೇಕು. 10ರಿಂದ 11 ಗಂಟು ಹಾಕ್ಕೊಂಡ್ರೆ ಸಾಕು. ಈಗ ನಾನೆಲ್ಲ ಟೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವೇನು ಮಾಡಬೇಕು ಅಂತಂದರೆ, ನಾವು ಸ್ಪಾಂಜ್ ರೌಂಡಾಗಿ ಕಟ್ ಮಾಡಿದ್ವಲ್ಲ, ಅದನ್ನ ತೊಗೊಂಡು ನಾವು ಟೈ ಮಾಡ್ಕೊಂಡಿರೋ ಎಲ್ಲೋ ಸ್ಟಾಕಿಂಗ್ಸ್ ತೊಗೋಬೇಕು. ನಾವು ಗಂಟು ಹಾಕಿರ್ತೀವಲ್ಲ, ಅದೇನಾಗಬೇಕು ಅಂತ ಅಂದರೆ ಒಳಗೆ ಹೋಗಬೇಕು, ಹೊರಗಡೆ ಕಾಣಬಾರ್ದು, ಒಳಗೆ ಹೋಗಬೇಕು. ಆ ಥರ ತೊಗೋಬೇಕು. ನಾನು ತೋರಿಸ್ತಿದ್ದೀನಲ್ಲ, ಅದೊಳಗೆ ಹೋಗಬೇಕು. ಸ್ಪಾಂಜನ್ನ ಅದ್ರ ಮೇಲೆ ಹಾಕಬೇಕು. ಆಮೇಲೆ ಆ ಎಲ್ಲೋ ಸ್ಟಾಕಿಂಗ್ಸ್ ಇದೆಯಲ್ಲ, ಸ್ಟಾಕಿಂಗ್ಸ್ನ ಎಳ್ದಷ್ಟು ಬರ್ತಾ ಇರುತ್ತೆ. ಅದಕ್ಕೆ ಚೆನ್ನಾಗಿ ಟೈಟಾಗಿ ಎಳ್ಕೋಬೇಕು. ಆವಾಗ ಎಳೆದಾಗ ಒಂದು ಸ್ವಲ್ಪ ನೀಟಾಗಿ ಕಾಣುತ್ತೆ. ಆದಮೇಲೆ ಒಂದು ಕೆಳಗಡೆಗೆ ಹಂಗೆ ಸ್ವಲ್ಪ ನುಲ್ಕೊಂಡಾಗ ಸ್ವಲ್ಪ ಶೇಪ್ ಬರುತ್ತೆ ಅಂತ ನುಲ್ಕೋಬೇಕು. ಆಮೇಲೆ ಮತ್ತೆ ಈ ಉಳ್ದಿರುತ್ತಲ್ಲ ಸ್ಟಾಕಿಂಗ್ಸ್, ಅದನ್ನ ಮತ್ತೆ ಇನ್ನೊಂದು ರೌಂಡ್ ವಾಪಸ್ ಅದನ್ನ ವಾಪಸ್ ಸ್ಟಾರ್ಟಿಂಗಿಗೆ ತೊಗೊಂಡೋಗ್ಬೇಕು. ಆಗ ಸ್ವಲ್ಪ ಇನ್ನೂ ಸ್ವಲ್ಪ ಕಲರಾಗಿ ನೀಟಾಗಿ ಕಾಣುತ್ತೆ.
ಕೊನೆಗೆ ನಾವು ಎಳ್ಕೊಂಡಿರ್ತೀವಲ್ಲ, ಆಮೇಲೆ ಏನು ಮಾಡಬೇಕು, ಒಂದು ಸತಿ ಅದನ್ನ ಉಜ್ಕೋಬೇಕು. ಆಗ ಸ್ವಲ್ಪ ರೌಂಡಾಗಿ ನೀಟಾಗಿ ಕಾಣುತ್ತೆ. ನೀಟಾಗಿ ಉಜ್ಜಾದ್ಮೇಲೆ ಅದನ್ನ ಸ್ವಲ್ಪ ಎಂಡಲ್ಲಿ ಕವರ್ ಮಾಡಬೇಕು. ಅಂದರೆ ನೀಟಾಗಿ ಸ್ಟಾಕಿಂಗ್ಸ್ನ ಮತ್ತೆ ಟೈಟಾಗಿ ಎಳೆದು, ಅಂದರೆ ಟೈಟಾಗಿ ಎಳೆದ್ರೆ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಸೇಮ್ ಬಾಳೆಹಣ್ಣು ಥರನೇ ಕಾಣಿಸ್ತಿದೆ. ಆಮೇಲೆ ಆ ಎಂಡಿಗೆ ಟೈಟಾಗಿ ಗಂಟು ಹಾಕಬೇಕು. ಒಂದು 10ರಿಂದ 11 ಹಾಕ್ಕೊಂಡು, ಜಾಸ್ತಿನೇ ಹಾಕ್ಕೊಂಡ್ರೂ ಏನಿಲ್ಲ, ಸ್ವಲ್ಪ ಟೈಟಾಗಿ ಗಂಟು ಹಾಕೋಬೇಕು. ಮತ್ತು ಅದೇ ಥರ ನಾವು ಮಾಡ್ಕೋಬೇಕು. ಯಾಕಂದರೆ ತುಂಬ ಬೇಕಾಗುತ್ತೆ. ಒಂದು ಬಾಳೆಗೊನೆಗೆ ಒಂದು ಅಟ್ಲೀಸ್ಟ್ ಒಂದು 33 ಬಾಳೆಹಣ್ಣಾದರೂ ಬೇಕು. ಅಂದರೆ ನಾನು ತೊಗೊಂಡಿರೋ ಬಾಳೆಗೊನೆಗೆ ಒಂದಕ್ಕೆ 33 ಬಾಳೆಹಣ್ಣು ಹಾಕಿದ್ದೀನಿ. ನೀವು ಎಷ್ಟು ತೊಗೊಳ್ತೀರ ನೋಡಿಕೊಂಡು ಮಾಡ್ಕೋಬೇಕು. ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡ್ತಿದ್ದೆ, ಹಂಗೆ ಸ್ವಲ್ಪ ತುಂಬ ಲೇಟಾಗೋಯ್ತು ನಾನು ಮಾಡೋತ್ತಿಗೆ. ಆಮೇಲೆ ನಾವು ಪಿಂಕ್ ಕಲರ್ ಸ್ಪಾಂಜ್ನ ತೊಗೋಬೇಕು. ಅದನ್ನ ತೊಗೊಂಡು ನಾವು ಒಂದು ಲೀಫ್ ಡಿಸೈನ್ಗೆ ಡ್ರಾ ಮಾಡ್ಕೋಬೇಕು. ಇದ್ಯಾಕೆ ಅಂತ ಅಂದರೆ ಬಾಳೆಗೊನೆ ಹೂವಿರುತ್ತಲ್ಲ, ಅದನ್ನ ಮಾಡ್ಕೊಳ್ಳೋಕ್ಕೆ ನಾನು ಈ ಸ್ಪಾಂಜ್ ಬಳಸ್ತಾ ಇದ್ದೀನಿ. ಆಮೇಲೆ ಅದನ್ನ ಕಟ್ ಮಾಡಿಕೊಂಡು ನೀಟಾಗಿ ಲೀಫ್ ಡಿಸೈನಲ್ಲಿ ಕಟ್ ಮಾಡಬೇಕು. ನಾನು ಫಸ್ಟ್ ಪ್ರಾಪರಾಗಿ ಮಾಡಿರಲಿಲ್ಲ. ಮತ್ತು ನಾನೇನು ಮಾಡಿದೆ ಅಂತಂದರೆ ಕಟ್ ಮಾಡಿ ನೀಟಾಗಿ ಡಿಸೈನ್ ಕೊಟ್ಟೆ. ಯಾಕೆಂದರೆ ಸ್ವಲ್ಪ ಅದು ಯಾಕೋ ಸರಿ ಬರ್ತಾ ಇರಲಿಲ್ಲ ಹೂವು. ಆಮೇಲೆ ನಾವು ಮೆರೂನ್ ಕಲರ್ ಸ್ಟಾಕಿಂಗ್ ತೊಗೊಂಡಿದ್ವಲ್ಲ, ಅದನ್ನ ಹಾಕಬೇಕು. ಅದಕ್ಕೂ ಅಷ್ಟೇ ಕೊನೆಯಲ್ಲಿ ಗಂಟು ಹಾಕಿ ಈ ಥರ ನಾವು ಹಾಕ್ಕೋಬೇಕು. ಸೊ ನೋಡಿ ಹೂವು ಯಾವ ಥರ ಕಾಣಿಸ್ತಿದೆ ಅಂತ, ಈ ಥರ ಕಾಣುತ್ತೆ. ಒಂದು ಎರಡು ಹಾಕಿದ್ರೆ ಒಳ್ಳೆಯದು, ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ಥರ್ಮೋಕೋಲ್ ಫಾರ್ಮ್ ಪೈಪ್ ಮತ್ತು ಗ್ರೀನ್ ಟೇಪ್ ತೊಗೊಳ್ತಾ ಇದ್ದೀನಿ. ಆಮೇಲೆ ಅದನ್ನ ನೀಟಾಗಿ ನಾನು ತುಂಬ ಉದ್ದಾಗಿ ತೊಗೊಂಡಿದ್ದೀನಿ ಥರ್ಮೋಕೋಲ್ ಫಾರ್ಮ್ ಪೈಪ್ನ.
ಸುತ್ಕೊಂಬರ್ಬೇಕು.
ಇಷ್ಟುದ್ದ ಏನು ಬೇಕಾಗಿಲ್ಲ, ನೀವು ಸ್ವಲ್ಪ ಚಿಕ್ಕದಾಗೆ ತೊಗೊಳ್ಬೋದು. ನಾನು ತುಂಬ ದೊಡ್ಡದು ತೊಗೊಂಡ್ಬಿಟ್ಟೆ. ಮಾಡುವಾಗ ಗೊತ್ತಾಗಲಿಲ್ಲ, ಬಟ್ ಆಮೇಲೆ ಗೊತ್ತಾಯಿತು. ಆಮೇಲೆ ನಾವು ಗ್ರೀನ್ ಟೇಪ್ ಸುತ್ತಿರೋ ಥರ್ಮೋಕೋಲ್ ಫಾರ್ಮ್ ಪೈಪ್ ಮತ್ತು ಹೂ ಮಾಡ್ಕೊಂಡಿದ್ವಲ್ಲ, ಅದನ್ನ ಅವೆರಡನ್ನೂ ತೊಗೊಳ್ಬೇಕು. ಆಮೇಲೆ ಅದನ್ನ ಸೂಜಿ ದಾರದಿಂದ ನೀಟಾಗಿ ಹೂವಿಂದ ಆ ಥರ್ಮೋಕೋಲ್ ಫಾರ್ಮ್ ಪೈಪ್ಗೆ ನೀಟಾಗಿ ಹೊಲಿಗೆ ಹಾಕಬೇಕು. ನೀವು ಎಲ್ಲ ಸೈಡಲ್ಲೂ ನೀಟಾಗಿ ಹಾಕೋಬೇಕು, ಇಲ್ಲಾಂದರೆ ಅದು ಚೆನ್ನಾಗಿ ಕಾಣಲ್ಲ. ಸೊ ನೀಟಾಗಿ ಅದನ್ನ ಹೊಲ್ಕೋಬೇಕು. ಅದನ್ನ ಹೊಲಿಯುವಾಗ ಬರೀ ಸ್ಟಾಕಿಂಗ್ಸ್ಗಾದಂಗೆ ಹೊಲಿಬೇಡಿ, ಅದನ್ನ ಸ್ಪಾಂಜ್ ಸಮೇತ ಆಗಿರೋ ಥರ ಹೊಲಿರಿ.
ಇದು ಹೊಲಿದಾದ್ಮೇಲೆ ಈ ಥರ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ನಾವೇನು ಮಾಡಬೇಕು ಅಂತ ಅಂದರೆ, ಬಾಳೆಹಣ್ಣು ಮಾಡ್ಕೊಂಡಿದ್ವಲ್ಲ ಅದನ್ನ ತಗೊಂಡು ಮಧ್ಯದಲ್ಲಿ ಅದನ್ನ ಬಾಳೆಹಣ್ಣುಗಳನ್ನ ಪೋಣಿಸ್ಕೋಬೇಕು ಸೂಜಿಗೆ. ಸೊ ನಾನು ನೀವು ಎಷ್ಟು ಯಾವ ಅಳತೆಲಿ ತೊಗೊಂಡಿದ್ದೀರ ಆ ಥರ ತೊಗೋಬೇಕು. ನಾನು ಫಸ್ಟ್ 4 ತೊಗೊಂಡು ಪೋಣಿಸ್ಕೊತಾ ಇದ್ದೀನಿ. ನೀವು ನಿಮ್ಗೆ ಎಷ್ಟು ಒಂದು 3 ಅಥವಾ 4 ಎಷ್ಟಾದರೂ ತೊಗೋಬೋದು. ನಾನು 4 ತೊಗೊಂಡಿದ್ದೀನಿ ಪೋಣಿಸ್ಕೊಳ್ಳೋಕ್ಕೆ ಫಸ್ಟಿಗೇನೆ. ಆ ಸೂಜಿ ಎಳೆಯೋಕ್ಕೆ ಎಷ್ಟು ಕಷ್ಟಪಡ್ತಾಯಿದ್ದೀನಿ ನೀವೇ ನೋಡ್ಬೋದು. ಈಗ ಫಸ್ಟ್ ಲೇಯರ್ ನಾನು ತೊಗೊಳ್ತಾ ಇದ್ದೀನಿ. ಅಲ್ಲಿ ನಾನು ಮೊದಲೇ ಥರ್ಮೋಕೋಲ್ ಫಾರ್ಮ್ ಪೈಪಿಂದ ನಾನು ಸೂಜಿ ತೊಗೊಂಡಿದ್ದೀನಿ. ಆಮೇಲೆ ಈ ಬಾಳೆಹಣ್ಣು ನೋಡಿ ಈ ಥರ ಕಾಣಬೇಕು. ಈ ಥರ ನಾವು ಫಸ್ಟ್ ಲೇಯರ್ನ ಹಾಕೋಬೇಕು. ಅಂದರೆ ಸ್ವಲ್ಪ ಗ್ಯಾಪ್ ಇಡಬೇಕು, ಜಾಸ್ತಿನೂ ಬಿಡಬಾರ್ದು, ಚೆನ್ನಾಗಿ ಕಾಣಲ್ಲ. ಅದನ್ನ ಸ್ವಲ್ಪ ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಬಾಳೆಹಣ್ಣು ಯಾವ ಸೈಜಿಗೆ ಮಾಡಿದ್ದೀವಿ ಅದನ್ನ ನೋಡಿಕೊಂಡು ತೊಗೊಳ್ಬೇಕು. ಆಮೇಲೆ ಅದನ್ನ ಟೈಟಾಗಿ, ಅಂದರೆ ನಾವು ಸ್ವಲ್ಪ ಅದನ್ನ ಟೈಟಾಗಿ ಎಳ್ದಿಟ್ಕೋಬೇಕು, ಇಲ್ಲಾಂದರೆ ಅದು ಬಿಡಿ ಬಿಡಿಯಾಗಿ ಚೆನ್ನಾಗಿ ಕಾಣಲ್ಲ. ಅದನ್ನ ಸ್ವಲ್ಪ ಚೆನ್ನಾಗಿ ಟೈಟೆಲ್ಲ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳೋಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಸೂಜಿನ ಒಂದು ಸೈಡಿಂದ ಇನ್ನೊಂದು ಸೈಡ್ ಥರ್ಮೋಕೋಲ್ ಫಾರ್ಮ್ ಪೈಪಿಂದ ಇನ್ನೊಂದು ಸೈಡಿಗೆ ತೆಗಿಬೇಕು. ಆಗ ಇನ್ನೂ ಸ್ವಲ್ಪ ಚೆನ್ನಾಗಿ ಟೈಟಾಗಿ ಕೂರುತ್ತೆ. ಅದಾದಮೇಲೆ ಮತ್ತೆ ನಾವು ಸೇಮ್ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನಾನು ಮತ್ತೆ 5 ತೊಗೊಂಡಿದ್ದೀನಿ, 4 ತೊಗೊಳ್ಳಿಲ್ಲ. 5ನ ಅಂದರೆ ಸ್ವಲ್ಪ ಮಧ್ಯದಲ್ಲಿ ಚುಚ್ಕೊಂಡು ತೊಗೊಂಡು ಆಮೇಲೆ ಮತ್ತೆ ಅದನ್ನ ಸೇಮ್ ನಾನು ಫಸ್ಟ್ ಹೇಗೆ 4 ಹಾಕಿದೆ ಅಲ್ವಾ, ಅದೇ ಥರ ಮತ್ತೆ ಈ 5ನೂ ಕೂಡ ಹಾಕಬೇಕು. ಹಾಕ್ಬಿಟ್ಟು ಅದೇ ಥರ ಮತ್ತೆ ಅದನ್ನೆಲ್ಲ ಟೈಟೆಲ್ಲ ಮಾಡಬೇಕು. ಆವಾಗ ಸ್ವಲ್ಪ ಟೈಟಾಗಿ ಚೆನ್ನಾಗಿ ಕಾಣುತ್ತೆ. ಈಗ ಫಸ್ಟ್ ಲೇಯರ್ ಮುಗೀತು. ಆಮೇಲೆ ಅದನ್ನ ನೀಟಾಗಿ ಗಂಟು ಹಾಕೋಬೇಕು. ಗಂಟು ಹಾಕೊಂಡಾದ್ಮೇಲೆ ಇನ್ನು ನೆಕ್ಸ್ಟ್ ಲೇಯರಿಗೆ ನಾವು ಹೋಗಬೇಕು. ನೋಡಿ ಹೀಗೆ ಕಾಣಿಸುತ್ತೆ, ಫಸ್ಟ್ ಲೇಯರ್ ಹೀಗೆ ಕಾಣಿಸುತ್ತೆ. ಆಮೇಲೆ ನಾವು ಗ್ರೀನ್ ಟೇಪ್ನ ಹಾಕ್ಕೋಬೇಕು. ಯಾಕೆ ಅಂತ ಅಂದರೆ ಅಲ್ಲಿ ನಾವು ಯೆಲ್ಲೋ ಕಲರ್ ಸ್ಟಾಕಿಂಗ್ ಸ್ವಲ್ಪ ಕಾಣ್ತಾ ಇರುತ್ತಲ್ಲ, ಅದನ್ನ ಎಡ್ಜದು ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಮತ್ತೆ ಗ್ರೀನ್ ಟೇಪ್ ಹಾಕ್ಕೊಂಡ್ರೆ ಒಳ್ಳೆಯದು.
ಆಮೇಲೆ ಮತ್ತೆ ಈಗ ನಾನು ಸೆಕೆಂಡ್ ಸ್ಟೆಪ್ ಹಂಗೆ ಮಾಡ್ತಾಯಿದ್ದೀನಿ. ಆಮೇಲೆ ಅದೇ ಥರ ನಿಮ್ಗೆ ಎಷ್ಟು ಸ್ಟೆಪ್ ಬೇಕು, ನೀವು ಬಾಳೆಗೊನೆ ಎಷ್ಟು ದೊಡ್ಡದು ಬೇಕು ಅಷ್ಟು ಮಾಡ್ಕೋಬೋದು. ಸೊ ನನಗೆ ಸ್ವಲ್ಪ ಚಿಕ್ಕದು ಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪನೇ ಸ್ಟೆಪ್ ಮಾಡ್ಕೊಂಡಿದ್ದು. ಮತ್ತು ಅದೇ ಪ್ರೋಸೆಸ್ನ ನೀವು ಮಾಡಬೇಕು. ನನಗೆ ಈ ಬಾಳೆಗೊನೆ ಮಾಡುವಾಗ ಏನು ಅನಿಸಿದ್ದು ಅಂದರೆ, ಗೊತ್ತಿಲ್ಲ, ನಾನು ಹೇಳ್ದಂಗೆ ಪ್ರಾಪರಾಗಿ ಆ ಹೂ ಬರಲೇ ಇಲ್ಲ. ಈಗ ಮಿಸ್ಟೇಕ್ ಆಗಿರೋದು ಅದೇನೆ, ಬಾಳೆಹಣ್ಣಿಗಿಂತ ಹೂ ತುಂಬ ದೊಡ್ಡದಾಗಿದೆ. ಅದೊಂದು ನೀವು ಸರಿ ಮಾಡ್ಕೊಳ್ಳಿ, ನನಗೆ ಸರಿ ಮಾಡೋಕ್ಕಾಗಿಲ್ಲ. ನಾನು ಮತ್ತೆ ಈ ವಿಡಿಯೋ ಎಲ್ಲ ಮುಗಿದ್ಮೇಲೆ ನಾನು ಸರಿ ಮಾಡಿದ್ದೀನಿ ಅದನ್ನ ಆ್ಯಕ್ಚುಲಾಗಿ.
ನನಗೆ ಒಂದು ಸ್ವಲ್ಪ ಸ್ವಲ್ಪ ಮಾಡೋಕ್ಕಾಗಿಲ್ಲ, ನಮ್ಮಮ್ಮ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಲೇಟಾಗಿ ಸ್ಟಾರ್ಟ್ ಮಾಡಿದ್ದು, ಆಲ್ಮೋಸ್ಟ್ 9 ಗಂಟೆ ಆಗೋಗಿದೆ, ಇನ್ನೂ ಮುಗ್ಸೋಕ್ಕಾಗಿಲ್ಲ. ನೋಡಬೇಕು, ಒಟ್ನಲ್ಲಿ ಕಂಪ್ಲೀಟ್ ಮಾಡೇ ಮಾಡ್ತೀನಿ ಈ ವ್ಲಾಗಲ್ಲಿ. ನಾವೀಗ ರಾಮಾಚಾರಿ ಸೀರಿಯಲ್ ನೋಡ್ತಾ ಇದ್ದೀವಿ. ನಿಮ್ಮನೆ ಯಾವ್ಯಾವ ಸೀರಿಯಲ್ ನೋಡ್ತೀರ ಕಮೆಂಟ್ ಮಾಡಿ.
ನಾನು ಮೂರೇ ಲೇಯರ್ ಮಾಡ್ಕೊಂಡಿದ್ದು. ನನಗೆ ಜಾಸ್ತಿ ಉದ್ದ ಏನು ಬೇಕಾಗಿರಲಿಲ್ಲ, ಅದಕ್ಕೆ 3 ಲೇಯರ್ ಮಾಡಿಕೊಂಡೆ. ಸೊ ನೋಡಿ ಹೀಗೆ ಕಾಣುತ್ತೆ. ಮತ್ತು ಇದನ್ಯಾಕೆ ನಾನು ಈ ಥರ ಚುಚ್ಕೊಳ್ತಾ ಇದ್ದೀನಿ ಅಂತ ಅಂದರೆ, ನಾವೀಗ ಹ್ಯಾಂಗ್ ಮಾಡಬೇಕು ಅಥವಾ ಎಲ್ಲಾದರೂ ಈಗ ನಮಗೆ ಕಟ್ಟಕ್ಕೆ ಬೇಕಲ್ಲ, ಅದಕ್ಕೆ ಅದನ್ನ ಆ ಥರ ನಾನು ಅಲ್ಲಿ ಟೈ ಮಾಡ್ಕೊಂಡಿದ್ದೀನಿ. ಆಮೇಲೆ ನಮಗೀಗ ರಿಯಲ್ ಬಾಳೆಹಣ್ಣು ಥರ ಕಾಣಬೇಕು ಅಂತಂದರೆ ತುದಿಗೆ ನಾನು ನೇಲ್ ಪಾಲಿಷ್ ಹಚ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಯಾವುದ್ರಲ್ಲಾದರೂ ಹಚ್ಬೋದು, ಮಾರ್ಕರ್ ಯಾವುದ್ರಲ್ಲಾದರೂ ಹಚ್ಬೋದು. ಹಿಂಗೆ ಹಚ್ಚೋದ್ರಿಂದ ರಿಯಲ್ ಬಾಳೆಹಣ್ಣು ಥರನೇ ಕಾಣುತ್ತೆ, ಆದ್ದರಿಂದ ಹಚ್ಕೊಳ್ಳಿ. ಸೊ ಫೈನಲಾಗಿ ಈ ಥರ ಕಾಣ್ತಾ ಇದೆ ಬಾಳೆಗೊನೆ. ಆದರೆ ಬಾಳೆಹಣ್ಣಿಗಿಂತ ಆ ಹೂವೇ ತುಂಬ ದೊಡ್ಡದಾಯಿತು. ಸೊ ನೀವು ಮಾಡುವಾಗ ಅದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಆಮೇಲೆ ಸರಿ ಮಾಡ್ಕೊಂಡಿದ್ದೀನಿ ಅದಕ್ಕೆ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನೇನಾದರೂ ನೆಕ್ಸ್ಟ್ ವ್ಲಾಗ್ ಬೇರೆ ಏನಾದರೂ ವ್ಲಾಗ್ ಮಾಡಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ನನಗೆ ಯಾವಾಗ ಟೈಮ್ ಸಿಗುತ್ತೆ ಆಗ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಹೋಮ್ ಟೂರ್ ಮತ್ತು ರೀಲ್ಸ್ ಮೇಕಿಂಗ್ ವಿಡಿಯೋ ಮಾಡಿ ಅಂತ ಕೇಳಿದ್ರಿ. ನಾನು ಮಾಡ್ತೀನಿ, ಈಗ ಸ್ವಲ್ಪ ನಂಗೆ ಟೈಮ್ ಇಲ್ಲ, ನಾನು ಪಕ್ಕಾ ಮಾಡ್ತೀನಿ. ಯಾವಾಗಲಾದ್ರೂ ನಂಗೆ ಫ್ರೀ ಆದಾಗ ನಾನು ಮಾಡ್ತೀನಿ. Thank you.